ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 44, 7.4 = 7. ಇಲ್ಲಿ ಬ್ರ್ಯಾಕೆಟ್ ಇದೆಯಲ್ಲ ಬಾಕ್ಸ್, ಇದಕ್ಕೆ ಯಾವ ಸಂಖ್ಯೆ ಸರಿಯಾದದ್ದು ಬರಿಬೇಕು? 2. ಆದರೆ ಈ ಬಾಕ್ಸಲ್ಲಿ ನಲ್ಲಿರಬೇಕಾದ ಸಂಖ್ಯೆ ಯಾವುದು ಅಂತ ಇಷ್ಟೊಂದು ಕೊಟ್ಟಿದ್ದಾರೆ ಸಂಖ್ಯೆ, ಅದರಲ್ಲಿ ಸರಿಯಾದ ಸಂಖ್ಯೆನ ಬರಿಬೇಕು. ಸೊ ಆಗ ಇದನ್ನು ನಾವು ಮಿಶ್ರ ಭಿನ್ನರಾಶಿಯಲ್ಲಿರೋದನ್ನು ನಾವು ಅಂದರೆ ಯಾವುದಿದು ಮಿಶ್ರ ಭಿನ್ನರಾಶಿನಲ್ಲಿ ಬರುತ್ತದು, ಅದನ್ನು ನಾವು ಕರೆಕ್ಟಾಗಿ ಉತ್ತರ ಕಂಡುಹಿಡಿಬೇಕು. ಆವಾಗ ನಮಗೆ ಉತ್ತರ 7.4 ಬರುತ್ತೆ. ಉತ್ತರ ಎ 7, ಉತ್ತರ ಬಿ 5, ಉತ್ತರ ಸಿ 10, ಉತ್ತರ ಡಿ 3. ನೋಡೋಣ ಇವಾಗ. ಈಗ ಇಲ್ಲಿ 7.4 ಬರಬೇಕು, ಈಕ್ವಲ್ ಟು 7, ಮತ್ತಿಲ್ಲಿ ಅಂಶದಲ್ಲಿ 2 ಇದೆ, ಛೇದದಲ್ಲಿ ಬಾಕ್ಸ್ ಇದೆ. ಈ ಬಾಕ್ಸಿಗೆ 7 ಅಂತ ಹಾಕೋಣ. ಓಕೆ, 7 2 7 7ನೇ 2, ಅವಾಗ ಎಷ್ಟಾಗುತ್ತೆ ಹೇಳಿ ಹೇಳಿ? 49 49 2 51 ಡಿವೈಡೆಡ್ ಬೈ 7 ಬರುತ್ತಾ? ಇಲ್ಲ, ಬರಲ್ಲ. 7 ಏಳು 49, ಇದು ಕಳೆದಾಗ 2 ಬರುತ್ತೆ. ಮತ್ತು ಇಲ್ಲಿ ಪಾಯಿಂಟ್ ಇಟ್ಬಿಟ್ಟು 0 ಇಟ್ಟು 7 ಎರಡ್ಲಿ 14 ಮತ್ತು 6 ಬರುತ್ತೆ. ಸೊ 7.2, ಬಟ್ 7.4 ಬೇಕು. ಹಾಗಾಗಿ ಇಲ್ಲಿಗೆ 7 ಸರಿಯಾದ ಉತ್ತರ ಅಲ್ಲ, ಎ ಉತ್ತರ ಅಲ್ಲ. ಬಿ ನೋಡೋಣ, 5 ಹಾಕಿ ನೋಡೋಣ. 7 2 5, ಈ ಬಾಕ್ಸಿಗೆ 5 ಹಾಕಿದ್ದಾಯಿತು. 7 ಐದಲಿ 35, 36 37. ಸೊ 37 ಡಿವೈಡೆಡ್ ಬೈ 5. ಸೊ 5ನ್ನು 37ರಿಂದ ಭಾಗ ಮಾಡೋಣ. 5 ಏಳಲಿ 35, ಕಳೆದಾಗ ಇಲ್ಲಿ 2 ಬರುತ್ತೆ. ಇಲ್ಲಿ ಪಾಯಿಂಟ್ ಇಟ್ಬಿಟ್ಟು 0 ಇಡ್ಬೋದು. 5 ನಾಲ್ಕಲಿ 20. ಸೊ 7.4 ಬಂತಲ್ಲ. ಸೊ ಹಾಗಾಗಿ ಇಲ್ಲಿ 5ನ್ನು ಬರಿಬೇಕು, 5ನ್ನು ಹಾಕಬೇಕಾಗತ್ತೆ. ಇಲ್ಲಿ ಬಾಕ್ಸಲ್ಲಿ ಇರಬೇಕಾದ ಸಂಖ್ಯೆ 5. ಸೊ ಸರಿಯಾದ ಉತ್ತರ ಬಿ 5. ಇಲ್ಲಿ 5 ಹಾಕಿದ್ರೆ ಏನಾಗುತ್ತೆ? ಇದು 7 2 5 ಅಂತಂದರೆ 7 ಐದಲಿ 35, 36 37, 37 ಡಿವೈಡೆಡ್ ಬೈ 5 ಬರುತ್ತೆ. 5ರಿಂದ 37ನ್ನು ಭಾಗ ಮಾಡಿದ್ರೆ 5 ಏಳು 35, ಕಳೆದಾಗ 2 ಬರುತ್ತೆ. ಇಲ್ಲಿ ಪಾಯಿಂಟ್ ಇಟ್ಟು 0 ಇಡ್ಬೋದು. 5 ನಾಲ್ಕಲಿ 20. ಸೊ ಸರಿಯಾದ ಉತ್ತರ 7.4 ಬರುತ್ತೆ. ಅಲ್ಲಿಗೆ 44ನೇದು ಸರಿಯಾದ ಉತ್ತರ ಅಂದರೆ ಈ ಬಾಕ್ಸಲ್ಲಿ ಇಡಬೇಕಾಗಿರುವಂಥ ಸಂಖ್ಯೆ 5.
ಸರಿಯಾದ ಉತ್ತರ ಬಿ 5. ನಮಸ್ತೆ, ಧನ್ಯವಾದಗಳು.